ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಎಲುಬು ಇಲ್ಲದ ನಾಲಿಗೆ ಹಾಗೆ ನಡಹಳ್ಳಿ ಮಾತನಾಡಬಾರ್ದು ಎಂ ಬಿ ಪಾಟೀಲ್. ವಿಜಯಪುರದ ಚರ್ಚಣದಲ್ಲಿ ಗೃಹ ಸಚಿವ ಎಂ ಬಿ ಪಾಟೀಲ್, ಬಿಜೆಪಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಮೇಲೆ ಎಂ ಬಿ ಪಾಟೀಲ್ ಬೆಂಬಲಿಗರು ಹಲ್ಲೆ ವಿಚಾರವಾಗಿ ನನ್ನ ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ್ರೆ ವಿಷಾದಿಸುತ್ತೇನೆ, ನನ್ನ ಬೆಂಬಲಿಗರು ಇದ್ರೆ ಈ ತರಹದ ಕೆಲಸಕ್ಕೆ ಕೈ ಹಾಕಬಾರ್ದು, ಎಲುಬು ಇಲ್ಲದ ನಾಲಿಗೆ ಹಾಗೆ ನಡಹಳ್ಳಿ ಮಾತನಾಡಬಾರ್ದು, ಚಿಲ್ಲರೆ ಮಾತುಗಳನ್ನ ಆಡಬಾರ್ದು, ಇಲ್ಲದೆ ಇದ್ರೆ ಜನರು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ, ಶಾಸಕ ನಡಹಳ್ಳಿ ತಿದ್ದಿಕೊಳ್ಬೇಕು ಹಾಗೂ ವಿಜಯಪುರ ಎಸ್ ಪಿ ಅವರಿಂದ ಮಾಹಿತಿ ತೆಗೆದುಕೊಳ್ತೇನೆ ಎಂದು ನಡಹಳ್ಳಿ ವಿರುದ್ಧ ಗುಡುಗಿದ್ರು.
ಒಂದು ವೇಳೆ ನಡಹಳ್ಳಿಯವ್ರ ಮೇಲೆ ಇವತ್ತೊಂದು ದಿವಸ ಏನಾದರೂ ಯಾರಾದರೂ ನನ್ನ ಬೆಂಬಲಿಗರು ಅಥವಾ ಇದನ್ನ ಮಾಡಿದರೆ ಅದಕ್ಕೆ ನಾನು ವಿಷಾದಿಸ್ತೇನೆ, ನಮಗೆ ನನಗೆ ಅಂತ ಅದಕ್ಕೆ ಪರವಾನಗಿ ಇಲ್ಲ. ಎರಡನೇದಾಗಿ ಇವತ್ತೊಂದು ದಿವಸ ನಡಹಳ್ಳಿಯವರು ಕೂಡ ಸ್ವಲ್ಪ ತಿದ್ಕೋಬೇಕು. ಅವರು ಎಲುಬಿಲ್ಲದ ನಾಲಿಗೆ ಅಂತೇಳಿ ಬೇಕು ಬೇಕಾದಂತೆ ಚಿಲ್ಲರೆತನದಿಂದ ಮಾತನಾಡುವಂಥದ್ದು ಅವರು ಕೂಡ ನಿಲ್ಲಿಸಬೇಕು. ನಾನು ನನ್ನ ಬೆಂಬಲಿಗರು ಯಾರ್ಯಾರು ಇವತ್ತೊಂದು ದಿವಸ ಒಂದು ವೇಳೆ ಅದು ಸತ್ಯ ಇದ್ದರೆ ಅವರಿಗೆ ನಾನು ಸೂಚನೆ ಕೊಡ್ತೀನಿ, ಇಂಥವೆಲ್ಲ ಕೆಲಸಗಳಾಗಬಾರ್ದು, ಅವತ್ತೊಂದು ದಿವಸ ಅವ್ರಿಗೆ ಅಡೆತಡೆ ಮಾಡುವಂಥ ಕೆಲಸ ಮಾಡಬಾರ್ದು. ಆದರೆ ಅದ್ರ ಜೊತೆಗೆ ನಡಹಳ್ಳಿಯವರು ಕೂಡ ಒಬ್ಬ ಶಾಸಕರು, ಇವತ್ತು ಅವರು ಕೂಡ ತಮ್ಮ ನಾಲಿಗೆಯನ್ನು ಬಿಗಿ ಇದರಲ್ಲಿ ಇಟ್ಟುಕೊಂಡು ಇವತ್ತು ಸರಿಯಾಗಿ ಎಲ್ಲರಿಗೂ ಕೂಡ ಗೌರವದಿಂದ ಮಾತನಾಡಿ ಕಲಿಬೇಕು. ಯಾಕೆ ಏನಾಗ್ತದೆ, ಒಂದೊಂದು ಸಲ ಇವತ್ತು ಜನ ಇವರು ಮಾತಾಡುವ ವೈಖರಿಗೆ ಇಲ್ಲ ಸಲ್ಲದ ಆರೋಪಗಳು ಮಾಡುವಂಥದ್ದು, ಚಿಲ್ಲರೆ ಮಾತಾಡೋದ್ರಿಂದ ಪದೇ ಪದೇ ಮಾತಾಡೋದ್ರಿಂದ ಜನನೂ ಕೂಡ ಇವತ್ತು ದಿವಸ ಇದು ಆಗ್ತದೆ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಕಂಟ್ರೋಲ್ದಾಗೂ ಕೂಡ ಉಳಿದಿಲ್ಲ. ಒಂದು ವೇಳೆ ಅವ್ರ ಮೇಲೆ ಏನಾದರೂ ಈ ಕಡೆ ಇದಾಗಿದ್ರೆ ನಾನು ಮಾಹಿತಿಯನ್ನು ತರಿಸ್ಕೋತೀನಿ, ಮಾತಾಡ್ತೀನಿ. ಅದಾಗಿದ್ರೆ ಅದಕ್ಕೆ ವಿಷಾದಿಸ್ತೇನೆ. ಅದ್ರ ಜೊತೆಗೆ ನಡಹಳ್ಳಿನೂ ಕೂಡ ತಿರ್ ತಿದ್ಕೊಳ್ಬೇಕು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.